ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಉದ್ಯೋಗಿನಿ ಲೋನ್ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೊ ನನಗೆ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾವುದಾದ್ರೂ ಗೌರ್ಮೆಂಟ್ ಕಡೆಯಿಂದ ಲೋನ್ ಅಥವಾ ಬೇರೆ ಉದ್ಯೋಗ ಸ್ಟಾರ್ಟ್ ಮಾಡೋಕ್ಕೆ ಯಾವುದಾದ್ರೂ ಒಂದು ಗೌರ್ಮೆಂಟ್ ಕಡೆಯಿಂದ ಲೋನ್ ಇದ್ದರೆ ನನಗೆ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ಸೊ ಅವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಯಾವ ಥರ ಅಪ್ಲೈ ಮಾಡೋದು ಅಂತ ಅರ್ಥ ಆಗುತ್ತೆ. ಕೇಂದ್ರದ ಈ ಯೋಜನೆಯ ಅಡಿ ಸಿಗಲಿದೆ ಮೂರು ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ. ಈ ಯೋಜನೆ ಮಹಿಳೆಯರಿಗೆ ಮಾತ್ರ. ಎಸ್, ಇದು ಮಹಿಳೆಯರಿಗೆ ಮಾತ್ರ. ಸೊ ಇದರಲ್ಲಿ ನಾವು ಮೂರು ಲಕ್ಷದವರೆಗೂ ಲೋನ್ನ ತಗೋಬೋದು. ಉದ್ಯೋಗಿನಿ ಯೋಜನೆಯು ವ್ಯಾಪಾರ ಚಟುವಟಿಕೆಗಳಿಗೆ ಆರ್ಥಿಕ ನೆರವು ನೀಡುವ ಮೂಲಕ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮತ್ತು ಆರ್ಥಿಕವಾಗಿ ಸ್ವತಂತ್ರರಾಗಲು ಸಹಾಯ ಮಾಡುವ ಯೋಜನೆಯಾಗಿದೆ. ಎಸ್, ಈ ಹೇಳಿದ್ನಲ್ಲ, ಈ ಲೋನ್ ಮಹಿಳೆಯರಿಗೆ ಮಾತ್ರ ಆಗುತ್ತೆ. ಸೊ ಮಹಿಳೆಯರಿಗೆ ಯಾಕಂದರೆ ಅವರನ್ನು ಆರ್ಥಿಕವಾಗಿ ಕೆಲವೊಂದು ಊರಲ್ಲಿ ನೋಡ್ಬೋದು, ಮಹಿಳೆಯರು ಹೊಲದಲ್ಲೆಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಎಜುಕೇಷನ್ ಎಲ್ಲ ಮುಗಿಸಿ ಮನೇಲೇ ಇರ್ತಾರೆ. ಸೊ ಅಂಥವರಿಗೆ ಈ ಒಂದು ಲೋನ್ ಸಹಾಯದಿಂದ ತಾವು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡೋಕ್ಕೆ, ಅಂದರೆ ಸ್ಮಾಲ್ ಬಿಸ್ನೆಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಮಹಿಳೆಯರಿಗೆ ಆರ್ಥಿಕವಾಗಿ ನೆರವು ನೀಡಲು ಈ ಒಂದು ಸರ್ಕಾರ ಲೋನನ್ನು ಮಹಿಳೆಯರಿಗಾಗಿ ಮಾತ್ರ <clears throat> ಮಾಡಿದೆ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮವು ವ್ಯಾಪಾರ ಮತ್ತು ಸೇವಾ ವಲಯಗಳಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸುವ ಮಹಿಳೆಯರಿಗೆ ಬ್ಯಾಂಕ್ಗಳಿಂದ ಸಾಲದ ಮೇಲೆ ಸಬ್ಸಿಡಿಗಳನ್ನು ನೀಡುತ್ತೆ. ಎಸ್, ಕರ್ನಾಟಕ ರಾಜ್ಯದಲ್ಲಿರುವಂತಹ ಮಹಿಳೆಯರು ಯಾರ್ಯಾರು ಎಜುಕೇಷನ್ ಎಲ್ಲ ಮುಗಿಸಿ ಹದಿನೇ ಹದಿನೆಂಟರಿಂದ ಐವತ್ತೈದು ವರ್ಷದ ವರ್ಷದ ಒಳಗಿನ ಮಹಿಳೆಯರಿಗೆ ನಿಮಗೂ ಒಂದು ಡ್ರೀಮ್ ಅಂತ ಇರುತ್ತಲ್ಲ, ಸೊ ನಾನು ಈ ಥರ ಏನಾದರೂ ವರ್ಕ್ ಮಾಡಬೇಕು ಅಂತ. ಎಷ್ಟು ದಿನ ಅಂತ ಹೊಲದಲ್ಲಿ ಮತ್ತು ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗುತ್ತೆ? ನಿಮ್ಮದು ಆಸೆ ಕನಸುಗಳೆಲ್ಲ ಇರ್ತವೆ. ಸೊ ಅಂಥವರಿಗೆಲ್ಲ ಇದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಿಮಗೂ ಆ ಥರ ಏನಾದರೂ ತಲೆಯಲ್ಲಿದೆಯಾ, ನಾವು ಯಾವುದಾದ್ರು ಒಂದು ಬಿಸ್ನೆಸ್ ಮಾಡಬೇಕು? ಎಷ್ಟೆಲ್ಲ ಮಹಿಳೆಯರು ಬೇರೆ ಬೇರೆ ಕಡೆ ಸಾಧನೆ ಮಾಡ್ತಾ ಇದ್ದಾರೆ, ಆದರೆ ಹಳ್ಳಿ ಕಡೆ ಏನು ಮಾಡ್ತಿದ್ದಾರೆ, ಡಿಗ್ರಿನೋ ಡಬಲ್ ಡಿಗ್ರಿನೋ ಓದಿ ಮನೇಲೇ ಕೂರ್ತಾ ಇದ್ದಾರೆ. ಸೊ ಅಂಥವ್ರು ಯಾವ್ದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಈ ಲೋನ್ ಉಪಯೋಗವಾಗತ್ತೆ. ನೀವು ಈ ಲೋನ್ನ ಆರಾಮಾಗಿ ಪಡ್ಕೊಂಡು ನೀವೇನು ಸ್ಟಾರ್ಟ್ ಮಾಡಬೇಕಂತ ಇದ್ದೀರಲ್ಲ ಬಿಸ್ನೆಸ್, ಅದನ್ನು ಸ್ಟಾರ್ಟ್ ಮಾಡ್ಬೋದು. ಈ ಲೋನಿಗೆ ಸಬ್ಸಿಡಿ ಸಹ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಮೂರು ಲಕ್ಷ ತಗೊಂಡ್ರೆ ಅದರಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ನೀಡ್ತಾರೆ. ಈ ಯೋಜನೆಯ ಉಪಯೋಗಗಳನ್ನು ಇನ್ನಷ್ಟು ತಿಳಿಯೋಣ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮಹಿಳೆಯರಿಗೆ ತಮ್ಮ ವ್ಯವಹಾರಗಳಲ್ಲಿ ಸಹಾಯ ಮಾಡುವ ಯೋಜನೆ ಇದಾಗಿದ್ದು, ಇದು ಸಣ್ಣ ಉದ್ಯಮಿಗಳನ್ನು ಸ್ಥಾಪಿಸಲು ಸಾಲದ ಮೇಲೆ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಸೊ ಮಹಿಳೆಯರಿಗೆ ಯಾರಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕಂತ ಇರೋರಿಗೆ ಈ ಒಂದು ಯೋಜನೆಯಿಂದ ಸಹಾಯ ಪಡೆದು ತಾವು ಸಣ್ಣ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಈ ಯೋಜನೆಯ ಅಡಿಯಲ್ಲಿ ಪ್ರೈವೇಟ್ ಬ್ಯಾಂಕ್, ಜಿಲ್ಲಾ ಸಹಕಾರಿ ಬ್ಯಾಂಕ್ ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್, ನಂತರ ಹಣಕಾಸು ಸಂಸ್ಥೆಯ ಮೂಲಕ ಸಾಲವನ್ನು ತೆಗೆದುಕೊಳ್ಳಬಹುದು. ಸೊ ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, ಸಹಕಾರಿ ಬ್ಯಾಂಕ್ ಆಗಿರ್ಬೋದು, ಸೊ ಜಿಲ್ಲಾ ಸಹಕಾರಿ ಬ್ಯಾಂಕ್ಗಳಿರ್ತವೆ. ಸೊ ಅಂಥಲ್ಲೆಲ್ಲ ಈ ಈ ಲೋನ್ ಬಗ್ಗೆ ಇನ್ಫಾರ್ಮೇಷನ್ ನೀವು ತೊಗೋಬೋದು. ತೊಗೊಂಡು ನೀವು ಅಲ್ಲಿ ಲೋನನ್ನು ಪಡಿಬೋದು. ಉದ್ಯೋಗಿನಿ ಯೋಜನೆ, ಈ ಒಂದು ಉದ್ಯೋಗಿನಿ ಯೋಜನೆ ಯೋಜನೆಯನ್ನು ಯಾಕೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಹಿಂದುಳಿದ ಪ್ರದೇಶಗಳ ಮಹಿಳೆಯರನ್ನು ಉದ್ಯಮಗಳನ್ನಾಗಿ ಪ್ರೇರೇಪಿಸಲು, ಅಂದರೆ ಯಾರ್ಯಾರು ಹಳ್ಳಿಗಳಲ್ಲಿ ಹಿಂದುಳಿದಿದ್ದಾರೋ ಅವರನ್ನು ಉದ್ಯೋಗ ಅವರಿಗೆ ಉದ್ಯೋಗಗಳನ್ನು ಸ್ಥಾಪಿಸಿ ಕೊಡೋದಕ್ಕೆ ಈ ಯೋಜನೆಯಡಿ ಮಹಿಳೆಯರ ವ್ಯಾಪಾರ ಕುರಿತು ತರಬೇತಿಯನ್ನು ನೀಡುವುದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಈ ಥರ ಬಿಸ್ನೆಸ್ ಮಾಡಬೇಕಂತಿದ್ರೆ ಅವರಿಗೆ ತರಬೇತಿ ಸಹ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ. ಈ ಯೋಜನೆಯಡಿ ಅಗತ್ಯ ಮಾನದಂಡಗಳನ್ನು ಪೂರೈಸಿ ಮೂರು ಲಕ್ಷ ಲೋನ್ ಪಡೆಯಬಹುದು. ಸೊ ಏನೇನು ನೀಡ್ ಡಾಕ್ಯುಮೆಂಟ್ಸ್ ಇರುತ್ತೆ ನೋಡಿ, ಅದನ್ನೆಲ್ಲ ಪ್ರೊವೈಡ್ ಮಾಡಿಬಿಟ್ಟು ನೀವು ಈಸಿಯಾಗಿ ಲೋನ್ ಪಡ್ಕೋಬಹುದು ಈ ಯೋಜನೆಯಡಿ. ಸೊ ಇದನ್ನು ಈಸಿನೇ ಆಗಿಯೇ ಇದೆ. ಸೊ ನೀವು ಯಾರಾದ್ರು ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಇದ್ದೀರೋ ಅವರೆಲ್ಲ ಮಾಡ್ಬೋದು. ಸಣ್ಣ ಪ್ರಮಾಣದ ವ್ಯವಹಾರ ಚಟುವಟಿಕೆಗಳನ್ನು ಶುರು ಮಾಡಿ ಮಹಿಳೆಯರ ಸಹಾಯಧನವನ್ನು ಪಡೆಯಬಹುದು. ಎಸ್, ಹೇಳಿದ್ನಲ್ಲ, ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನೀವು ಈ ಲೋನನ್ನು ಪಡಿಬಹುದು. ಅಂಗವಿಕಲತೆ, ವಿಧವೆ ಮತ್ತು ದಲಿತ ಮಹಿಳೆಯರಿಗೆ ಬಡ್ಡಿ ರಹಿತ ಸಾಲ ನೀಡುವುದು, ಅಂದರೆ ಸಾಲಕ್ಕೆ ಯಾವುದೇ ಬಡ್ಡಿ ಇರುವುದಿಲ್ಲ. ಸೊ ಯಾರ್ಯಾರು ವಿಧವೆ, ಅಂಗವಿಕಲರೆಲ್ಲ ಇರ್ತಾರಲ್ಲ ಮತ್ತು ದಹ ದಲಿತ ಮಹಿಳೆಯರು ಇರ್ತಾರಲ್ಲ, ಅಂಥವರಿಗೆ ಇಂಟ್ರೆಸ್ಟೇ ಇರೋದಿಲ್ಲ. ವಿತೌಟ್ ಇಂಟ್ರೆಸ್ಟ್ ಅವರು ಲೋನ್ನ ಪ್ರೊವೈಡ್ ಮಾಡ್ತಾರೆ. ಮಹಿಳೆಯರಿಗೆ ಮರುಪಾವತಿ ಸರಳವನ್ನು ಮರುಪಾವತಿಗೆ ಸರಳವಾಗಿಸಲು ಸರ್ಕಾರವು ಈ ಯೋಜನೆಯ ಅಡಿಯಲ್ಲಿ ನೀಡಲಾದ ಸಾಲದ ಮೇಲೆ ಶೇಕಡ ಮೂವತ್ತು ಪರ್ಸೆಂಟ್ ಸಹಾಯಧನವನ್ನು ನೀಡಲಾಗುತ್ತದೆ. ಸೊ ನೀವು ವಾಪಸ್ ಈಗೇನು ಅಮೌಂಟ್ ಇದು ಮಾಡ್ಕೊಂಡಿರ್ತೀರಲ್ಲ, ತೊಗೊಂಡಿರ್ತೀರಲ್ಲ, ಅದರ ರೀಪೇಮೆಂಟ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಮೂವತ್ತು ಪರ್ಸೆಂಟ್ ಸಹಾಯಧನವನ್ನು ಗೌರ್ಮೆಂಟ್ ನೀಡಲಾಗುತ್ತದೆ. ಅಂದರೆ ನೀವು ತೊಗೊಂಡಿರೋ ಲೋನ್ ಮೇಲೆ ಮೂವತ್ತು ಪರ್ಸೆಂಟ್ ನೀಡಲಾಗುತ್ತೆ.
Udyogini
ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಏನೆಲ್ಲ ಅರ್ಹತೆಗಳನ್ನು ಇರಬೇಕಂದ್ರೆ, ಸಾಮಾನ್ಯ ಮತ್ತು ವಿಶೇಷ ವರ್ಗಕ್ಕೆ ಸೇರಿರುವ ಮಹಿಳೆಯರಿಗೆ ಕುಟುಂಬದ ಆದಾಯ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ಯಾರ್ಯಾರು ಒ ಬಿ ಸಿ ಏನಿದ್ದೀರಲ್ಲ, ಜನರಲ್ ಕ್ಯಾಟಗರಿಗೆ ಸೇರಿದವರು, ನಿಮ್ಮ ಆದಾಯ ಅಂದರೆ ಇಯರ್ಲಿ ಇನ್ಕಮ್ ಬಂದು ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಿಮ್ಮದು ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿರಬೇಕು, ಐವತ್ತೈದು ವರ್ಷ ಮೀರಿರಬಾರ್ದು. ಅರ್ಜಿದಾರರು ಉತ್ತಮ ಕ್ರೆಡಿಟ್ ಸ್ಕೋರನ್ನು ಹೊಂದಿರಬೇಕು ಮತ್ತು ಮರುಪಾವತಿ ಸಾಮರ್ಥ್ಯವನ್ನು ಹೊಂದಿರಬೇಕು. ಸೊ ನಮಗೆಲ್ಲರೂ ಲೋನ್ ಕೊಡ್ತಾರೆ ಅಂದೇಳ್ಬಿಟ್ಟು ಯಾರ್ಯಾರಿಗೆ ಕಟ್ಟೋಕ್ಕಾಗಲ್ಲ ಅವರೆಲ್ಲ ತೊಗೊಳಕ್ಕಾಗಲ್ಲ. ನಿಮ್ಮದೊಂದು ಕ್ರೆಡಿಟ್ ಸ್ಕೋರ್ ನೋಡ್ತಾರೆ, ಅದು ಉತ್ತಮವಾಗಿದ್ದು ಮತ್ತು ನಿಮಗೆ ವಾಪ್ ಲೋನ್ ಕೊಟ್ಟ ಮೇಲೆ ಅದ್ರದ್ದು ರಿಟರ್ನ್ ಪೇಮೆಂಟ್ ಮಾಡೋಕ್ಕಾಗುತ್ತೋ ಇಲ್ಲೋ ಅದನ್ನು ಅವರು ಚೆಕ್ ಮಾಡಿಬಿಟ್ಟು ಲೋನ್ ಕೊಡ್ತಾರೆ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಿಮ್ಮ ತಲೆಯಲ್ಲೂ ಒಂದು ಡೌಟ್ ಇರುತ್ತಲ್ಲ, ಸೊ ಯಾವ್ಯಾವ ನಾವು ಬಿಸ್ನೆಸ್ ಮಾಡಿದರೆ ಲೋನ್ ಕೊಡ್ಬೋದು ಅಂತ. ಸೊ ಬನ್ನಿ ನೋಡೋಣ ಯಾವ್ಯಾವ ಇದ್ದಾವೆ ಅಂತ. ನರ್ಸರಿ ತೆರೆಯಲು, ಮಸಾಲೆ ಮಾಡಲು, ಬೆಡ್ಶೀಟ್ ಮತ್ತು ಹೊದಿಕೆಯನ್ನು ತೆರೆಯಲು, ಪಡಿತರ ಚೀಟಿ ಅಂಗಡಿಯನ್ನು ತೆರೆಯಲು, ಬಳೆಗಳು ಮತ್ತು ಚಹಾ ಮತ್ತು ಕಾಫಿ ಈ ಥರ ಶಾಪ್ ಓಪನ್ ಮಾಡಲು, ಉಡುಗೊರೆ ಶಾಪ್ ಓಪನ್ ಮಾಡಲು, ಬ್ಯೂಟಿ ಪಾರ್ಲರ್, ಫೋಟೋ ಸ್ಟುಡಿಯೋ, ಗಿರವಿ ಅಂಗಡಿ, book binding shop, plastic shop plastic shop, ice cream parlour, ಮಡಿಕೆ ಅಂಗಡಿ, ಡೈರಿ ಮತ್ತು ಕೋಳಿ ಸಾಕಣೆ, ಟೈಲರ್ ಅಂಗಡಿ, ಕಬ್ಬಿನ ವ್ಯಾಪಾರ, ಹೂಗಳ ಅಂಗಡಿ, ಬೇಕರಿ, ಮೇಣದ ಬತ್ತಿ ವ್ಯಾಪಾರ, ಕಂಪ್ಯೂಟರ್ ಕಲಿಕಾ ಕೇಂದ್ರ ಇತ್ಯಾದಿ. ಅಂದರೆ ಇನ್ನು ಸುಮಾರು ಸಣ್ಣ ವ್ಯಾಪಾರಗಳನ್ನು ಸ್ಟಾರ್ಟ್ ಮಾಡಲು ಲೋನ್ ಪ್ರೊವೈಡ್ ಮಾಡ್ತಾರೆ. ಸೊ ಈ ಒಂದು ಲೋನ್ಗೆ ಅಪ್ಲೈ ಮಾಡಲು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಿಮ್ಮದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, B B P L ration card ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಎಸ್, ಇದಾಗಿದೆ ಈ ಒಂದು ಯೋಜನೆಯ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಯಾರ್ಯಾರೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರು ಈ ಥರ ಗೌರ್ಮೆಂಟ್ ಲೋನ್ಗಾಗಿ ಒದ್ದಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.